Welcome back to SP Tech Kannada YouTube channel. Friends, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಒಂದು ನಾಡ ಕಚೇರಿಯಲ್ಲಿ ಸಲ್ಲಿಸಿರುವಂಥ ಅರ್ಜಿಗಳ ಸ್ಟೇಟಸ್ನ ಯಾವ ರೀತಿ ಒಂದು ಮೊಬೈಲ್ನಲ್ಲೇ ಮನೆಯಲ್ಲೇ ಕುಂತ್ಕೊಂಡು ಯಾವ ರೀತಿ ಚೆಕ್ ಮಾಡೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ, ನಾಡ ಕಚೇರಿಯಲ್ಲಿ ಭಾಳಷ್ಟು ಜನರು ಒಂದು ಅರ್ಜಿಗಳನ್ನು ಹಾಕಿರ್ತಾರೆ. ಕಾಸ್ಟ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಅಥವಾ ಕಲ್ಯಾಣ ಕರ್ನಾಟಕದವರಾಗಿದ್ದರೆ 371Jಗೆ ಅಪ್ಲೈ ಮಾಡಿರ್ಬೋದು. ಮತ್ತು ವೃದ್ಧಾಪ್ಯ ವೇತನಕ್ಕಾಗಿ ಭಾಳಷ್ಟು ಜನರು ಒಂದು ಅರ್ಜಿಗಳನ್ನು ಸಲ್ಲಿಸಿರ್ತಾರೆ. ಅವರ ಒಂದು ಅರ್ಜಿಯ ಒಂದು ಸ್ಥಿತಿಗಳನ್ನು ಏನ ಒಂದು ರಿಜೆಕ್ಟ್ ಆಗಿದ್ದೇನೆ ಅಥವಾ ಅಪ್ರೂವಲ್ ಆಗಿದ್ದೇನೆ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಭಾಳಷ್ಟು ಜನರು ಏನು ಮಾಡ್ತಾರಪ್ಪ ಅಂತಂದರೆ, ಅರ್ಜಿಗಳನ್ನ ಸಲ್ಲಿಸಿರ್ತಾರೆ. ಭಾಳಷ್ಟು ಜನರಿಗೆ ಒಂದು ನಾಡ ಕಚೇರಿಗಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ಅವರ ಒಂದು ಅಪ್ಲಿಕೇಶನ್ ಸ್ಟೇಟಸ್ನ ಏನಾಗಿದೆ ಅಂತ ಅವರಿಗೆ ತಿಳಿದುಕೊಳ್ಳೋಕ್ಕೆ ಆಗೋದಿಲ್ಲ. ಇದರಿಂದಾಗಿ ನೀವೊಂದು ಅರ್ಜಿ ಸಲ್ಲಿಸಿ ಮನೆಗೆ ಬಂದಿದ್ದ ನಂತರ ನಿಮ್ಮ ಒಂದು ಅರ್ಜಿನ ಸ್ಟೇಟಸ್ನ ಎಲ್ಲೆಲ್ಲಿ ನಿಂತಿದೆ, ಮುಂದೆ ಒಂದು ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ಲ ಅಂತ ಸಂಪೂರ್ಣವಾಗಿ ಮನೆಯಲ್ಲೇ ಕುಂತ್ಕೊಂಡು ನೋಡ್ಕೊಳ್ಬೋದು. ಅಪ್ರೂವಲ್ ಆಗಿತ್ತಂದರೆ ನೀವು ನಿಮ್ಮ ಹತ್ತಿರದ ನಾಡ ಕಚೇರಿಗಳಿಗೆ ಹೋಗಿ ನೀವೊಂದು ಪ್ರಿಂಟೌಟ್ನ ಒಂದು ಅಪ್ರೂವಲ್ ಕಾಪಿನ ತೆಗೆದುಕೊಳ್ಬೋದು. ಈ ರೀತಿಯಾಗಿ ಸುಲಭವಾಗಿ ಒಂದು ಮೊಬೈಲ್ನಲ್ಲೇ ಯಾವ ರೀತಿ ಒಂದು ನಾಡ ಕಚೇರಿಯಲ್ಲಿ ಸಲ್ಲಿಸಿರುವಂಥ ಅರ್ಜಿಗಳ ಸ್ಟೇಟಸ್ನ ಸಂಪೂರ್ಣವಾಗಿ ತಿಳಿದುಕೊಳ್ಬೋದು. ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಇಂದಿರಾ ಗಾಂಧಿ ಯೋಜನೆ ಆಗಿರ್ಬೋದು, ಮತ್ತು ಕಾಸ್ಟ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, 371J ಆಗಿರ್ಬೋದು, EC ಆಗಿರ್ಬೋದು. ನಾಡ ಕಚೇರಿಯಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳ ಒಂದು ಅರ್ಜಿಗಳ ಸ್ಟೇಟಸ್ನ ಸಂಪೂರ್ಣವಾಗಿ ಮೊಬೈಲ್ನಲ್ಲೇ ತಿಳಿದುಕೊಳ್ಬೋದು. ಅದು ಯಾವ ರೀತಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ಇನ್ನೂ ಯಾರು ನಮ್ಮ SP Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋನ ನೋಡೋದಕ್ಕೆ ಶುರು ಮಾಡಿ. ಯಾಕಪ್ಪ ಅಂತಂದರೆ ಮುಂದೆಯೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಬರ್ತಾ ಇರ್ತವೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಳಿಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ, ಬನ್ನಿ ವೀಕ್ಷಕರೇ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನೋಡ್ಕೊಳ್ಬೋದು, ನಿಮ್ಮ ಒಂದು ಮೊಬೈಲ್ನಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಗೂಗಲಲ್ಲಿ ಇಲ್ಲಿ ನೋಡ್ಕೊಳ್ಬೋದು, NK5 status ಅಂತ ಸರ್ಚ್ ಮಾಡಿ. ಇಲ್ಲಿ ನೋಡ್ಕೊಳ್ಬೋದು, ಗೂಗಲಲ್ಲಿ NK5 status ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಕರ್ನಾಟಕ ಸರ್ಕಾರದ ಅಫಿಷಿಯಲ್ ಆಗಿರ್ತಕ್ಕಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಈ ಒಂದು ಫಸ್ಟ್ ಒನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಸಂಪೂರ್ಣವಾಗಿ ಈ ಒಂದು ಫಸ್ಟ್ ಒನ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
ಸೊ ಈ ಒಂದು ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ನೀವು ಒಂದು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿರುವಂಥ ಒಂದು ಅರ್ಜಿಗಳ ಸ್ಟೇಟಸ್ನ ಎರಡು ಟೈಪ್ನಲ್ಲಿ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು. ಒಂದು, ನೀವು ಒಂದು ಅರ್ಜಿ ಸಲ್ಲಿಸಿರುವಂಥ ಒಂದು ನಿಮಗೆ ಅಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ. ಆ ಒಂದು ಅಕ್ನಾಲಜ್ಮೆಂಟಲ್ಲಿ ನಿಮ್ಮ ಒಂದು ಅರ್ಜಿಯ ಒಂದು RD number ಇರುತ್ತೆ. ಸೊ ಆ ಒಂದು RD ನಂಬರ್ನ ಹಾಕಿಬಿಟ್ಟು ನಂತರ ಕ್ಯಾಪ್ಚಾನ ಹಾಕಿಬಿಟ್ಟು ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು. ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಇಲ್ಲಿ ನೋಡ್ಕೊಳ್ಬೋದು. ಮೊಬೈಲ್ ನಂಬರ್ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ. ಸೊ ಅರ್ಜಿ ಸಲ್ಲಿಸುವಾಗ ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟಿರ್ತೀರ, ಸೊ ಆ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ. ನಂತರ ಎಂಟ್ರ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ OTP ಬರುತ್ತೆ. OTP ಒಂದು ಹಾಕಿದ ನಂತರ ನೀವು ಒಂದು ಯಾವ ಒಂದು ಸೇವೆಯನ್ನು ಆಯ್ಕೆ ಮಾಡ್ಕೊಳ್ಬೇಕಂತಂದರೆ, ನೀವೊಂದು ಯಾವ ಸೇವೆಗೆ ಅರ್ಜಿಯನ್ನು ಸಲ್ಲಿಸಿರ್ತೀರ, ಸೊ ಕಾಸ್ಟ್ ಇನ್ಕಮ್ ಆಗಿರ್ಬೋದು ಅಥವಾ ಅಂಗವಿಕಲ ಒಂದು ವೇತನ ಆಗಿರ್ಬೋದು, ಅಲ್ಪಸಂಖ್ಯಾತ ಪ್ರಮಾಣ ಪತ್ರ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಆಗಿರ್ಬೋದು, ಕುಟುಂಬ ವಂಶವೃಕ್ಷ ದೃಢೀಕರಣ ಪತ್ರ ಆಗಿರ್ಬೋದು, ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ ಆಗಿರ್ಬೋದು, ಜನಸಂಖ್ಯೆ ಪ್ರಮಾಣ ಪತ್ರ ಆಗಿರ್ಬೋದು, ಜಮೀನು ಇಲ್ಲದಿರುವ ಬಗ್ಗೆ ದೃಢೀಕರಣ ಪತ್ರ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು ಮತ್ತು ನಿರುದ್ಯೋಗಿ ದೃಢೀಕರಣ ಪತ್ರ ಆಗಿರ್ಬೋದು, ನಿರ್ಗತಿಕ ವಿಧವಾ ವೇತನಕ್ಕೆ ಒಂದು ಅರ್ಜಿ ಸಲ್ಲಿಸಿರ್ಬೋದು. ನಂತರ ನಿವಾಸಿ ಪ್ರಮಾಣ ಪತ್ರಕ್ಕೆ ನೀವೊಂದು ಅರ್ಜಿಗಳನ್ನ ಸಲ್ಲಿಸಿರ್ಬೋದು. ಸೊ ಬೆಳೆ ದೃಢೀಕರಣ ಪತ್ರಕ್ಕಾಗಿ ನೀವೊಂದು ಅರ್ಜಿ ಸಲ್ಲಿಸಿರ್ಬೋದು. ನಂತರ ಭೂ ಹಿಡುವಳಿ ಪ್ರಮಾಣ ಪತ್ರಕ್ಕಾಗಿ ಒಂದು ಅರ್ಜಿಗಳನ್ನ ಸಲ್ಲಿಸಿರ್ಬೋದು. ನಂತರ ಮನಸ್ವಿನಿ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸಿರ್ಬೋದು. ನಂತರ ಮೃತರ ಕುಟುಂಬದ ಸದಸ್ಯರ ದೃಢೀಕರಣ ಪತ್ರಕ್ಕಾಗಿ ಒಂದು ಅರ್ಜಿಗಳನ್ನು ಸಲ್ಲಿಸಿರ್ಬೋದು. ರಾಷ್ಟ್ರೀಯ ಕುಟುಂಬ ಕ್ಷೇಮ ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸಿರ್ಬೋದು. ನಂತರ ವಾಸಸ್ಥಳ ಪ್ರಮಾಣ ಪತ್ರಕ್ಕೆ ಒಂದು ಅರ್ಜಿಗಳನ್ನು ಸಲ್ಲಿಸಿರ್ಬೋದು. ಸೊ ಈ ರೀತಿಯಾಗಿ ನಂತರ ಸಂಧ್ಯಾ ಸುರಕ್ಷೆ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸಿರ್ಬೋದು. ಸೊ ಈ ರೀತಿಯಾಗಿ ಒಂದು ನಾಡ ಕಚೇರಿಯಲ್ಲಿ ನೀವು ಒಂದು ಯಾವ ಒಂದು ಉದ್ದೇಶಕ್ಕಾಗಿ ಒಂದು ಅರ್ಜಿಗಳನ್ನು ಸಲ್ಲಿಸಿರ್ತೀರ, ಆ ಒಂದು ಅರ್ಜಿಯ ಒಂದು ನೀವೊಂದು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವೊಂದು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿಗಳನ್ನು ಸಲ್ಲಿಸಿದರೆ ಜಾತಿ ಪ್ರಮಾಣ ಪತ್ರ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವೊಂದು ವೃದ್ಧಾಪ್ಯ ವೇತನಕ್ಕಾಗಿ ಅರ್ಜಿ ಸಲ್ಲಿಸಿದರೆ, ಸೊ ವೃದ್ಧಾಪ್ಯ ವೇತನದಲ್ಲಿ ಯಾವ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿರ್ತೀರ ಆ ಒಂದು ಯೋಜನೆ ಒಂದು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಅರ್ಜಿಗಳನ್ನು ಒಂದು ಸ್ಟೇಟಸ್ನ ತಿಳಿದುಕೊಳ್ಬೋದು. ಸೊ ಇಲ್ಲಿ ಈಸಿಯಾಗಿ ಅಂತಂದರೆ ನಿಮ್ಮ ಹತ್ರ ಒಂದು ಅಪ್ಲಿಕೇಶನ್ ಹಾಕಿದ ನಂತರ ಆ ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ. ಸೊ ಆ ಅಕ್ನಾಲಜ್ಮೆಂಟಲ್ಲಿ RD number ಇರುತ್ತೆ. ಸೊ RD number ಹಾಕಿಬಿಟ್ಟು ಒಂದು ಕ್ಯಾಪ್ಚನ ಹಾಕಿದರೆ ಈ ಸುಲಭವಾಗಿ ಈ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು. ಸೊ ನಾನು ಸಂಪೂರ್ಣವಾಗಿ ನಿಮಗೆ ಸ್ಟೇಟಸ್ನ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಕೊಳ್ಬೋದು, ಸ್ವೀಕೃತಿ ಸಂಖ್ಯೆಯನ್ನು ನಮೂದಿಸಿ ಅಂತ ಇದೆ. ಸೊ ಸ್ವೀಕೃತಿ ಸಂಖ್ಯೆಯನ್ನು ನಮೂದಿಸಿದಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ನ ಒಂದು RD ನಂಬರ್ನ ಹಾಕಬೇಕಾಗುತ್ತೆ. ನಾನು ಸಂಪೂರ್ಣವಾಗಿ ಅಪ್ಲಿಕೇಶನ್ RD ನಂಬರ್ನ ಹಾಕ್ತಾ ಇದ್ದೀನಿ. ನಂತರ ಕ್ಯಾಪ್ಚನ ಹಾಕಿಬಿಟ್ಟು ನಿಮಗೆ ಒಂದು ಅಪ್ಲಿಕೇಶನ್ ಸ್ಟೇಟಸ್ನ ತೋರಿಸ್ತಾನೆ. ಇಲ್ಲಿ ನೋಡ್ಕೊಳ್ಬೋದು, ನಾನು ಸಂಪೂರ್ಣವಾಗಿ ಕ್ಯಾಪ್ಚಾ ಕೂಡ ಹಾಕಿ ನಿಮಗೆ ಸ್ಟೇಟಸ್ನ ತೋರಿಸ್ತೀನಿ. ಅಪ್ಲಿಕೇಶನ್ ಸ್ಟೇಟಸ್ ನೋಡ್ಕೊಳ್ಬೋದು. ನಿಮ್ಮ ಒಂದು RD number ಮತ್ತು ಕ್ಯಾಪ್ಚಾನ ಹಾಕಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಈಗಾಗಲೇ ಮುದ್ರಿಸಲಾಗಿದೆ. ಅಂದರೆ ಇವರ ಒಂದು ಅಪ್ಲಿಕೇಶನ್ನ ಅಪ್ರೂವಲ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಅರ್ಜಿದಾರರ ಹೆಸರು, ತಂದೆ ಹೆಸರು, ತಾಯಿ ಹೆಸರು ಮತ್ತು ವಿಳಾಸ ಕೂಡ ಇರುತ್ತೆ. ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಇವರ ಒಂದು ಅಪ್ಲಿಕೇಶನ್ನ ಆದಾಯ ಪ್ರಮಾಣ ಪತ್ರಕ್ಕಾಗಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕಾಗಿ ಒಂದು ಅರ್ಜಿನ ಸಲ್ಲಿಸಿರ್ತಾರೆ. ಸೊ ಅವರು ಅರ್ಜಿ ಸಲ್ಲಿಸಿದ ನಂತರ ಒಂದು ನಾಡ ಕಚೇರಿ ಆಪ್ರೇಟರ್ ಹತ್ರ ಅವರ ಒಂದು ಅರ್ಜಿನ ಸಲ್ಲಿಸಿದ್ದಾರೆ. ಸೊ ಅರ್ಜಿ ಸಲ್ಲಿಸಿದ ನಂತರ ನೆಕ್ಸ್ಟ್ ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಲಾಗಿನ್ಗೆ ಹೋಗುತ್ತೆ. ಸೊ ಅವರ ಒಂದು ಅಪ್ರೂವಲ್ ಆದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಡೇಟು ಮತ್ತು ಟೈಮಿಂಗ್ ಕೂಡ ಇದೆ. ಸೊ ಈ ಒಂದು ಡೇಟಿಗೆ ಅವರ ಒಂದು ಅಪ್ರೂವಲ್ ಆಗಿದೆ. ನಂತರ ಇಲ್ಲಿ ನೋಡ್ಕೊಳ್ಬೋದು, ಕಂದಾಯ ನಿರೀಕ್ಷಕರು ಅಂತ ಇದೆ. ಕಂದಾಯ ನಿರೀಕ್ಷಕರ ಹತ್ರ ಇವರ ಒಂದು ಅರ್ಜಿನ ಹೋಗಿರುತ್ತೆ. ಸೊ ಅವರಿಂದ ಅಪ್ರೂವಲ್ ಆದ ನಂತರ ತಾಲೂಕು ವಿಷಯ ನಿರ್ವಾಹಕರ ಬಳಿ ಈ ಒಂದು ಅಪ್ಲಿಕೇಶನ್ ಹೋಗಿರುತ್ತೆ. ಸೊ ಅಲ್ಲಿಂದ ಅಪ್ರೂವಲ್ ಆದ ನಂತರ ತಹಸೀಲ್ದಾರ್ ಅವರು ಒಂದು ಥಂಬು ನೀಡುವುದರ ಮುಖಾಂತರವಾಗಿ ಈ ಒಂದು ಅಪ್ಲಿಕೇಶನ್ನ ಆದಾಯ ಪ್ರಮಾಣ ಪತ್ರನ ಒಂದು ಅಪ್ರೂವಲ್ ಆಗುತ್ತೆ. ನಂತರ ಆ ಒಂದು ಅಪ್ರೂವಲ್ ಆದ ನಂತರ ಆ ಅಪ್ರೂವಲ್ ಆದಂಥ ಅಪ್ಲಿಕೇಶನ್ ಮತ್ತು ನಾಡೆ ಕಚೇರಿ ಆಪ್ರೇಟರ್ ಹತ್ರ ಬಂದು ಬರುತ್ತೆ. ಸೊ ಅವರ ಒಂದು ಲಾಗಿನಲ್ಲಿ ಬರುತ್ತೆ. ಆವಾಗ ಒಂದು ಪ್ರಿಂಟ್ಗಳನ್ನ ತೆಗೆದುಕೊಳ್ಬೋದು. ಸೊ ಈ ರೀತಿಯಾಗಿ ನೀವೊಂದು ಅಪ್ಲಿಕೇಶನ್ ಸ್ಟೇಟಸ್ನ ನೋಡ್ಕೊಳ್ಬೋದು. ನಿಮ್ದು ಏನಾದರೂ ಇಲ್ಲಿ ನೋಡ್ಕೊಳ್ಬೋದು, ರೈಟ್ ಸೈಡಲ್ಲಿ ಪೂರ್ಣಗೊಂಡಿದೆ ಅಂತ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿ ಒಂದು ಗ್ರೀನ್ ಮಾರ್ಕ್ ಇದೆ. ಸೊ ರೈಟ್ ಸೈಡಲ್ಲಿ. ಸೊ ಈ ಒಂದು ಗ್ರೀನ್ ಮಾರ್ಕ್ ಇತ್ತಪ್ಪ ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ಏನಾದರೂ ರೆಡ್ ಮಾರ್ಕಲ್ಲಿ ಇದೆ, ನಿಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ಗ್ರೀನ್ ಕಲರ್ ಇದ್ದರೆ ನಿಮ್ಮದು ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆಗಿದೆ ಅಂತ ಅರ್ಥ. ನೀವು ಹೋಗಿ ಪ್ರಿಂಟ್ಗಳನ್ನ ತೆಗೆದುಕೊಳ್ಬೋದು. ನಿಮ್ಮ ಒಂದು ಅರ್ಜಿಗಳನ್ನ ಸಲ್ಲಿಸಿರುವಂಥ ಅಪ್ಲಿಕೇಶನ್ಗಳನ್ನ ಪ್ರಿಂಟ್ಗಳನ್ನ ತೆಗೆದುಕೊಳ್ಬೋದು. ನಿಮ್ಮ ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆಗಿರುತ್ತೆ. ಸೊ ಇಲ್ಲಿ ಏನಾದರೂ ರೆಡ್ ಕಲರಲ್ಲಿ ಇತ್ತಂತಂದರೆ ನಿಮ್ಮ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗಿರ್ತವೆ. ಸೊ ಅದಕ್ಕಾಗಿ ಯಾವ ರೀತಿ ರಿಜೆಕ್ಟ್ ಆಗಿದೆ, ಏನು ಕಾರಣ ಅಂತ ಸಂಪೂರ್ಣವಾಗಿ ಇಲ್ಲಿ ಒಂದು ಸ್ಟೇಟಸಲ್ಲೇ ಕೊಟ್ಟಿರ್ತಾರೆ.
ಸೊ ಈ ರೀತಿಯಾಗಿ ನೀವು ಕೂಡ ಸುಲಭವಾಗಿ ನಿಮ್ಮ ಒಂದು ನಾಡ ಕಚೇರಿಯಲ್ಲಿ ಒಂದು ಅರ್ಜಿಗಳನ್ನ ಸಲ್ಲಿಸಿರುವಂಥ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನು ಮೊನ್ನೆ ಮನೆಯಲ್ಲೇ ಕುಂತು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಬೋದು. ಸೊ ಅಪ್ರೂವಲ್ ಆಗಿತ್ತಂತಂದರೆ ಸೊ ನೀವು ಒಂದು ಹೋಗಿ ಪ್ರಿಂಟೌಟ್ಗಳನ್ನ ತೆಗೆದುಕೊಳ್ಬೋದು. ರಿಜೆಕ್ಟ್ ಏನಾದರೂ ಆಗಿತ್ತಂದರೆ ಮತ್ತೆ ನೀವು ಒಂದು ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಸೊ ಮತ್ತೆ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಸೊ ಈ ರೀತಿಯಾಗಿ ಸುಲಭವಾಗಿ ನೀವು ಕೂಡ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ನಂತರ ಸೊ ನಿಮ್ಮ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮಗೆ ಒಂದು ಮಾಹಿತಿನ ಸಿಗುತ್ತೆ. ಸೊ ಈ ರೀತಿಯಾಗಿ ಈ ಒಂದು ನಾಡ ಕಚೇರಿಯಲ್ಲಿ ಸಿಗುವಂಥ ಸೇವೆಗಳ ಒಂದು ಅಪ್ಲಿಕೇಶನ್ಗಳ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಡೌಟ್ಸ್ಗಳು ನಿಮ್ಮ ಹತ್ರ ಇದ್ದರೆ ಸೊ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಸಂಪೂರ್ಣವಾಗಿ ಆ ಒಂದು ನಿಮ್ಮ ಒಂದು ಡೌಟ್ಗಳಿಗೆ ಕ್ಲಿಯರ್ ಮಾಡಲು ಮತ್ತೆ ವಿಡಿಯೋಗಳಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಪ್ರಾರಂಭದಿಂದ ಕೊನೆಯವರೆಗೂ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಸೊ ಮುಂದೆಯೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ಗಳು, ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಂದು ವಿಡಿಯೋಕ್ಕೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳುತ್ತಾ, ಸೊ ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.
Yeah.